ಆತ್ಮೀಯ ವೀಕ್ಷಕರೇ, ಇವತ್ತು RCB ತಂಡದ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸನ್ನು ಮತ್ತು ಇನ್ನೊಂದು ಶಾಕಿಂಗ್ ನ್ಯೂಸನ್ನು ತೊಗೊಂಬಂದಿದ್ದೀನಿ. ಮೊದಲು ಶಾಕಿಂಗ್ ನ್ಯೂಸ್ ಏನು ಅನ್ನೋದನ್ನು ಹೇಳ್ಬಿಡ್ತೀನಿ. 2026ರಲ್ಲಿ IPLನಿಂದ RCB ತಂಡ ಬ್ಯಾನ್ ಆಗುತ್ತಾ ಇಲ್ವಾ? ಮತ್ತು ಎರಡನೇದ್ದು, RCB ಫ್ರಾಂಚೈಸಿಯ ವಿರುದ್ಧ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆಯಾ? ಈ ಎರಡು ವಿಷಯಗಳ ಚರ್ಚೆ ಮಾಡೋಣ ಬಾಗಿದ್ರೆ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, 2025ರಲ್ಲಿ RCB royal Challengers Bengaluru, ಕರ್ನಾಟಕದ ಹೆಮ್ಮೆ, ಏನು ತನ್ನ ವಿಜಯವನ್ನು ಸಾಧಿಸಿತ್ತಲ್ಲ, ಈ ವಿಜಯೋತ್ಸವವನ್ನು ಬೆಂಗಳೂರಿನ ವಿಧಾನಸೌಧ ಮತ್ತು ಕಂಠೀರವ ಸ್ಟೇಡಿಯಂನಲ್ಲಿ ವಿಜಯೋತ್ಸವವನ್ನು ಆರಂಭಿಸಿತ್ತು. ಈ ವಿಜಯೋತ್ಸವದಲ್ಲಿ ಎಷ್ಟು ಜನರು ಸೇರ್ತಾರೆ ಎಂಬ ಅಂದಾಜಿಲ್ಲದೆ ಕಾರ್ಯಕ್ರಮವನ್ನು KSCA, Karnataka state cricket association, event ಮ್ಯಾನೇಜ್ಮೆಂಟಿನ ಜವಾಬ್ದಾರಿಯನ್ನು ವಹಿಸಿಕೊಂಡಿತ್ತು. ಇದರ ನಿಷ್ಕಾಳಜಿಯಿಂದಾಗಿರಬಹುದು ಅಥವಾ ಅಲ್ಲಿನ ಜನರ ಅತಿ ಹೆಚ್ಚು ಜನರ ಸೇರುವಿಕೆಯಿಂದಾಗಿ 11 ಜನರು ಕಾಲ್ತುಳಿತದಿಂದ ಸಾವನ್ನಪ್ಪಿದ್ದಾರೆ. ಇದಕ್ಕಾಗಿ ಅಲ್ಲಿರ್ತಕ್ಕಂಥ CID ತನಿಖೆಯ ವರದಿ ಬರುವವರೆಗೂ ಇದನ್ನು ಅಬ್ಸರ್ವೇಷನ್ನಲ್ಲಿ ಇಟ್ಟಿದ್ದಾರೆ. ಏನೇ ಆಗಿರಲಿ ಸ್ನೇಹಿತರೆ, RCB ಫ್ರಾಂಚೈಸಿಯ ವಿರುದ್ಧ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನ ವಿರುದ್ಧ ಬೆಂಗಳೂರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ, FIR ದಾಖಲಾಗಿದೆ. ಇದಕ್ಕಾಗಿ ಅಂತಾನೆ ಕರ್ನಾಟಕದ ಹೈಕೋರ್ಟಿನ ಮುಖ್ಯ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಮೈಕಲ್ ಕುನ್ಹಾ ಇವರನ್ನು ಈ ತನಿಖೆ ಒನ್ ಮ್ಯಾನ್ ಕಮಿಷನನ್ನು ನೇಮಿಸಿದ್ದಾರೆ. ಈ ಒನ್ ಮ್ಯಾನ್ ಕಮಿಷನ್ನಿಗೆ ಮೇನ್ ಹೆಡ್ಡನ್ನಾಗಿ ಕರ್ನಾಟಕದ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಮೈಕಲ್ ಕುನ್ಹಾರವರನ್ನು ನೇಮಿಸಿದ್ದಾರೆ. ಇದನ್ನು ತನಿಖೆ ಮಾಡುವುದಕ್ಕಾಗಿ CIDಗೆ ಈ ವರದಿಯನ್ನು ನೀಡಿದ್ದಾರೆ. ಈ ಎಲ್ಲ ವಿಷಯವನ್ನು ತಿಳಿದ BCCI ಕಾರ್ಯದರ್ಶಿಗಳು ಈ ಎಲ್ಲ ಘಟನೆಗಳನ್ನು ನೋಡಿ ನಾವು ಮೂಕ ಪ್ರೇಕ್ಷಕರಾಗಿ ಕುಳಿತುಕೊಳ್ಳುವುದಿಲ್ಲ ಎಂದು ತಿಳಿಸಿದ್ದಾರೆ. ಹಾಗಾದರೆ ಈ 11 ಜನರ ಸಾವಿಗೆ RCB ತಂಡ ಏನಾದರೂ ನೇರವಾಗಿ ಅಥವಾ RCB franchise ಏನಾದರೂ ನೇರವಾಗಿ ಕಾರಣೀಭೂತರಾಗಿದ್ದರೆ RCB ತಂಡವನ್ನು ಒಂದು ವರ್ಷ ಬ್ಯಾನ್ ಮಾಡ್ತೀವಿ ಮತ್ತು ಇದಕ್ಕೆ RCB ಫ್ರಾಂಚೈಸಿಗೆ ತಕ್ಕ ಶಿಕ್ಷೆಯನ್ನು ನೀಡೋದು ಖಚಿತ ಅಂತೇಳಿ BCCIನ ಕಾರ್ಯದರ್ಶಿಗಳು ತಿಳಿಸಿದ್ದಾರೆ. ಏನೇ ಆಗಿರಲಿ ಸ್ನೇಹಿತರೆ, ಇಲ್ಲಿ ಯಾರದೇ ತಪ್ಪಿದೆಯೋ ಅನ್ನೋ ತಪ್ಪನ್ನು ಇದೆಯೋ ಇಲ್ಲವೋ ಅನ್ನೋದು ಜಡ್ಜ್ ಮಾಡುವಂಥ ದೊಡ್ಡ ವ್ಯಕ್ತಿಗಳು ನಾವಲ್ಲ. ಆದರೆ ಅಲ್ಲಿಗೆ ನಡೆದಿರ್ತಕ್ಕಂಥ ಘಟನೆ ಏನು ಅಂದರೆ, ಅಲ್ಲಿ ಎಷ್ಟು ಜನರು ಸೇರ್ತಾರೆ ಎಂಬ ಅಂದಾಜಿರಲಿಲ್ಲ. ಆ ಅಂದಾಜಿಲ್ಲದೆ ಇವೆಂಟ್ ಮ್ಯಾನೇಜ್ಮೆಂಟಿನ ಜವಾಬ್ದಾರಿಯನ್ನು KSCA, Karnataka state cricket association ವಹಿಸಿಕೊಂಡಿತ್ತು. ಇದರ ಬೇಜವಾಬ್ದಾರಿತನದಿಂದಾಗಿರಬಹುದು ಅಥವಾ ಅಲ್ಲಿರುವ ಸಿಬ್ಬಂದಿಗಳ ನಿಯಂತ್ರಣವನ್ನು ಮೀರಿ ಈ ಘಟನೆ ನಡೆದಿದ್ದಕ್ಕಾಗಿ 11 ಜನರ ಸಾವನ್ನಪ್ಪಿದ್ದಾರೆ. ನೋಡಿ, 18 ವರ್ಷದ ತಪಸ್ಸಿನ ಬಳಿಕ ಒಂದು ಬಾರಿ IPL ಕಪ್ಪನ್ನು RCB ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದಿದೆ.
ಈ ಗೆದ್ದಿರುವ ವಿಜಯೋತ್ಸವವನ್ನು ಆರಂಭಿಸಿದ್ದು ಸ್ವಲ್ಪ ದಿನಗಳಲ್ಲಿ ಈ ರೀತಿ ಆಗಿದೆ ಅಂದರೆ ಇದು ಎಂಥ ದುಷ್ಕೃತ್ಯವೇ ಆಗಿರ್ಬೋದು. ಏನೇ ಆಗಿರಲಿ ಸ್ನೇಹಿತರೆ, ಈ ಘಟನೆಯ 11 ಜನರ ಸಾವಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಸರ್ಕಾರ ಮಾಡ್ತಿದೆ. ಇನ್ನೊಂದು, ಸರ್ಕಾರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ಶ್ರೀ ಎಂ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆದಿತ್ತು. ಆದರೆ ಅಲ್ಲಿ ಸೇರುವ ಜನರ ಅಂದಾಜಿಲ್ಲದೆ ಈ ಘಟನೆ ನಡೆದಿದೆ ಹೊರತು ಯಾವುದೇ ಉದ್ದೇಶಪೂರ್ವಕವಾಗಿ ಯಾರೂ ಮಾಡಿಲ್ಲ. ಬಟ್ ಉದ್ದೇಶಪೂರ್ವಕವಾಗಿ ಆಗಿಲ್ಲ ಅಂದರೆ ಇದರಲ್ಲಿ ಕೆಲವರದ್ದು ಒಬ್ಬದು ತಪ್ಪು ಇದ್ದೇ ಇರುತ್ತೆ. RCB ಫ್ರಾಂಚೈಸಿಯ ತಪ್ಪೇನಾದ್ರು ಕಂಡು ಬಂದರೆ, ನೇರವಾಗಿ RCB franchise ಏನಾದರೂ ನೇರವಾಗಿ ಕಾರಣವಾದರೆ IPLನಿಂದ 2026ರಲ್ಲಿ ಒಂದು ವರ್ಷ ಬ್ಯಾನ್ ಆಗುತ್ತೆ ಮತ್ತು RCB ಫ್ರಾಂಚೈಸಿಯ ಮೇಲೆ ತಕ್ಕ ಕ್ರಮ ಜರುಗಿಸಲಾಗುವುದು ಎಂದು BCCIನ ಕಾರ್ಯದರ್ಶಿಗಳು ತಿಳಿಸಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ನ್ಯಾಯ, 11 ಜನರ ಸಾವಿಗೆ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ನ್ಯಾಯಾಲಯ ಮಾಡುತ್ತೆ. ಅದು ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ಎಲ್ಲರೂ ಆಕ್ಷೇಪಣೆ ಇಲ್ಲದೆ ಒಪ್ಪಿಕೊಳ್ಳುವಂಥದ್ದು ಭಾರತದ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಅಂತ ಹೇಳ್ತಾ, RCB ತಂಡ 2026ರಲ್ಲಿ ಬ್ಯಾನ್ ಆಗದೇ ಇರಲಿ, 2026ರಲ್ಲೂ ಕೂಡ ಕಪ್ ನಮ್ಮದು ಅನ್ನೋ ಘೋಷಣೆಯನ್ನು ಪ್ರತಿ ವರ್ಷ ನಾವು RCB ಅಭಿಮಾನಿಗಳು ನೀಡ್ತಾನೆ ಇರ್ತಾರೆ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ನಾನು ಇದೇ ರೀತಿಯಾಗಿ ಕರ್ನಾಟಕದ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಇತರ ಯೋಜನೆಗಳ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಇದಕ್ಕಾಗಿ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಅದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಬಟನನ್ನು ಕ್ಲಿಕ್, ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ RCB ಅಭಿಮಾನಿಗಳು ನೀವೇನಾಗಿದ್ದರೆ RCB for ever ಅಂತ ಟೈಪ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.